ಹಾಯ್ ಮಾತೆರೆಗ್ಲ ನಮಸ್ಕಾರ, welcome to my YouTube channel. ಏರ್ ಮಾತೆನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರತ್ ನನಲ ತೂತುಜರ್, ಪ್ಲೀಸ್ ಸಪೋರ್ಟ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಇನಿ ವ್ಲಾಗ್ ದಾಲೆಜ್ಜಿ. ಇನಿ ಎನ್ನ ಮೆಗ್ದಿನ ಫ್ರೆಂಡ್ನ ಒಂಜಿ ಇಲ್ಲಾಗಲೇ ಇದ್ದೇರ ಇಂಚನೆ ಪಲ್ಲೆಂದು. ಸೊ ಎನ್ನ ಮೆಗ್ದಿ ಪೋತೊಲು ಆಲ್ರೆಡಿ, ಯಾನ್ ಇತ್ತೆ ನನ ಪೋಡು ಆಡೆಗ್ ಪೋಂದುಲ್ಲೆ. ಜಸ್ಟ್ ಒಂಜಿ ಕಿಂಜ ವ್ಲಾಗ್ ಮಲ್ಪುಗ ಪಂದ್, ಅವ್ಲು ಬಾಲೆ ಪೂರ ಉಂಡು ತೊಷ್ಪಾಗ ಪಂದ್. ನಿಕ್ಲೆ ನಿಕುಲು ತೂದುಪ್ಪರ್, ಯಾನ್ ಲಾಸ್ಟ್ ಟೈಮ್ ಮದ್ಮೆ ಆವಡ್ ಓಡೆ ಫಂಕ್ಷನ್ ಪೋನಾಗ ಅಕುಲು ಇತ್ತೆರ್. ಯಾನ್ ಬಾಲೆಲ್ಲ ತೊಷ್ಪಾದೆ ನಿಕ್ಲೆಗ್, ತೂದಿತ್ತು ಜರ ಬ್ಲಾಗ್ ಪಾಡ್ದೆ ತೂಲೆ. ಇತ್ತೆ ಪಿದಡ್ನಿ, ಗಾಡಿ ಅವ್ಲುಂಡು ಎನ್ನ. ಸೊ ನೆತ್ತೆ ಗಾಡಿಡ್ ಪೋಪಿನಿ ಬೋಳಾಡು ಇಲ್ಲಾರ್ನ. ಅಂಚ ಪಿದಡ್ನಿ, ಬಲೆ ಪಂದಿತ್ತೆರ್. ಸೊ ಅಂಚ ಪೋಪಿನಿ. ಎನ್ನ ಮೆಗ್ದಿ ಉಲ್ಲಲತ್ತೆ, ಬೊಕ್ಕ ಲೆತೊಂಬರ್ಕ ಅಂದಲ್ಲಿ ಅಲ್ಪರ್ದ್. ಸೊ ಬಲೆ ಯಾನ್ ಬೊಕ್ಕ ಇಲ್ಲ್ ಕೂಡ ಎದುರುಗೆ ತೊಂದೆರ್ ಅಕುಲು, ನಿಕ್ಲೆ ತೋಜ್ಪಾವೆ. ಬಾಯ್ ನಿಕ್ಲೆ, ಯಾನ್ ಅಲ್ಪ ಪೋದು ವೀಡಿಯೋ ಕಂಟಿನ್ಯೂ ಮಲ್ಪೆ. ಅವ್ಲು ಬಾಲೆ ಉಂಡು, ತೋಜ್ಪಾವೆ ನಿಕ್ಲೆ ಬಾಲೆ ಪೂರ ಕ್ಯೂಟ್ ಕ್ಯೂಟ್. ಬಲೆ ಪೋಯ್. ಇಡೆಗ್ ಬತ್ತಾ ತುಲೆ ಬತ್ತ ಅಲ್ಲಲ್ಲಿ ಬಿಟ್ಟೆ ನಿಲ್ಕೊಂಡು. ಹಾಯ್. ಓಕೆ, ಇಡೆ ಬತ್ತಾ ಗುಲಾಬಿ ಪೂದ್ ಬ್ಲಾಗ್ ಮಲ್ಪ. ಎಂಕಲ್ ಬತ್ತಾ ಮುಲ್ತುಲ ಇದೆಲ್ಲ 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 ಇದೆ. ಬಲೆ ಆಯ್ ಮಪ್ಪುಗ ಬಲೆ. ಹಾಯ್ ಮಪ್ಪಲೆ, ಹಾಯ್ ಮಪ್ಪಲೆ, ಹಾಯ್ ಮಪ್ಪು, ಹಾಯ್ ಮಪ್ಪಲೆ, ಹಾಯ್ ಹಾಯ್. ಚಾಕಿ ಎಡ್ಡುಂಡಾ? ಚಾಕಿ ಎಡ್ಡುಂಡಾ? ಎಡ್ಡುಂಡು ಎಂಕಿಜ್ಜಾ? ಎಂಕ್ ಚಾಕಿಜ್ಜಾ? ಅವು ತಿನ್ನೊಚ್ಚು ನನ್ನ ದಕ್ಕ, ಅವು ದಕ್ಕ ಚಿಚ್ಚವು. ಹಾಂ, ವೆರಿ ಗುಡ್. ಎಂಕಿಜ್ಜ ಚಾಕಿ ಇಜ್ಜಿ ಅಲ್ಲ ಬಾಲದಪ್ಪೆ. ತುಲೆ ಒಂದು ಪೊಸತ್ ಮಲ್ತಿನತೆ. ಒಂದು ನಿಮಿಷ ಅದೇನಾ? ಮಂತ್ರ ದೇವತೆ ತುಲೆ ಮುಲ್ಪ ಕೊರಗಜ್ಜ ಮಲ್ದೇರು.
ಕೈ ತುಕ ಬಾಬಾ, ಕೈ ತುಕ ತುಯೆ ಯಾವ.
ಏನ್ ಕಂತೀನಿ ನಾವು? ಚಾಕ್ಲೇಟ್ ಏನ್ ಕಂತೀನಿ?
ಲಾ. ಗೊತ್ತಿಲ್ಲ ಹೌದಾರು.
ಅವು you ಒಂದೇ ಯೂಟ್ಯೂಬ್ ಬರ್ತದ. ಪನ್ಪೊ ಲಾ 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 ಲಾ.
ಅಂದ ಶಿವನಿ ಬಾರಿ ಮೊಕೆಯ.
ಬೊಕ್ಕದಾದಿದ್ದು ಮೀಪಾರೆ ಲಾಲೆಗೆ.
ಅಲ್ಲ ದೇಂಕ್ಲ.
ಮೀಪಾರೆ ದಾಲೆ.
ಏ ನಕ್ಕು ನಕ್ಕು ನೆಂಕ್ ನಕ್ಕವನಿಯ.
ಮೀಪಾರೆ ಲಾಲೆಗೆ ಅಲ್ಲ ಬಟ್ಟಲ್ಲಿ ಉನ್ಪಿನಿ.
ಅಂದ.
ಬೇರೆ.
ಈ ಇಲ್ಲ ಬಲ್ಲ ಎಂಕಲ್ಲ ಇಲ್ಲ ಪಪ್ಪ ನೆಂಕಲ್ಲ. ಹಾ ಅಲ್ಲ ಕೂದು ಐಸ್ ಕ್ರೀಮ್ ಚಾಕ್ಲೇಟ್ ತಿಂದು ತಿಂದು ಕೂಲಿ ತೆಟ್ಟು ಹೋತು ನೀ ಅಪ್ಪು. ಈ ಮಪ್ಪು?
ಕೂಲಿ ಹೊಟ್ಟೆ ಆಯ್ತು.
ಅಲ್ಲ ಈ ಮಪ್ಪು ಅಲ್ಲ ಈ ಮಲ್ಪೋಲು ನೆಟ್ ಅರ್ಧ ಶಿವಾನಿ ತಿನ್ನಿ ಅದು ಹೆಂಗೆ ಬುಚ್ಚು ಪಾಪ ಅರ್ಧ ಶಿವಾನಿ ತಿನ್ನಿ ಅಂದತ್ತ ಚಾಕ್ಲೇಟ್ ಮತ್ತೆ ಅಂದಿಗೆ ನಲ್ಲ ಪಾತೇರಜ್ಜ ಪಾತೇರ ಹಾಯ್ ಮಪ್ಪು.
ಹಾಯ್ ಉಂಡರೆ ನೀ ಗುಲ್ಕೇನ್.
ಆಮುಂಡರೆ ಕೆನ್ಲೆ. ಉಂಡು.
ಕೊಕ್ಕ ಉಂಡು ಬಲೆ ಬನ್. ಕೊಕ್ಕ ಉಂಡು ಬಲೆ.
ಅನು.
ಗಾಯ್ಸ್ ಬಲೆ ಬನ್.
ಬಲೆ ಗಾಯ್ಸ್ ಅಲ್ಲಿ ಚಾಕ್ಲೇಟ್ ಬರ್ಕುದಲೋ ಅಲ್ಲ ಎಂಕಲ್ ಒಂಜಿತ್ತಲ್ಲ ಮೂಲ. ಕಾಜಿಗಾರದ ಕುಲು ಇಲ್ಲ ಬೈದಿರಾ? ಏ ತಪ್ಪು ಕಾಜಿಗ ಏತು ರೂಪಾಯಿ ಕಾಜಿಗ? ಹಾ ಏತು ಕಾಜಿಗೆ ಏತು? ಏನಿಗೆ ಕಾಜಿಗೆ ಏತು? 10 ರೂಪಾಯಾ?
ಅಪ್ಪೋ ಕಣ್ಣು.
ಹೆಂಗ್ ಹೆಂಗ್ ದೀಲೆ ಕಾಜಿ?
ಮೂಕು.
ಮೂಕು ಮೂಲು ತೋಜಿ ಜಾಕೇನ್.
ಕೆಬಿ, ಕಾರು, ಕೈ, ಬಂಜಿ, ಮಂಡೆ, ತಲೆ, ಲಾಲ ಉಂಡು ಲಾಲ.
ಆಮೇಲೆ
ಪ್ರೇಮಕ್ಕ.
ಪ್ರತಿಭಕ್ಕ, ಪ್ರತಿಭಾ ಓಲೋಲ್ ಪ್ರತಿಭಾ.
ಪಿಂಕಿ ಪಿಂಕಿ.
ಹಾಂ ಓಲ್ ಪಿಂಕಿ ಪಿಂಕಿ ಓಲೋಲು. ಎಂಕ್ ಕಾಜಿ ದೀಪುಜಾರಾ ಬಾಬಾ? ಹೌದಾ? ಅದೇ ಹಾಂ ಆ ಪಪ್ಪು ಬಳ್ಳ ಆ ಪಪ್ಪು ಲಾಲಿಪಾಪ್ ಅತ್ತ ಲಾಲಿಪಾಪ್ ಅತ್ತ ಲಾಲಿಪಾಪ್ ಅತ್ತೆ ಬಾಬಾ ಲಾಲಿಪಾಪ್ ಅತ್ತೆ ಬಾಬಾ ಆ ಪಪ್ಪು ಅವ್ವ ಭಾಷೆ ಹಾಂ.
ಲಾಯ್ಗುಂಡಾ ಲಾಯ್ಗುಂಡು ಎಡೆಜಿ ಎಡೆಜಿ ಎಡೆಂಡು. Thank you. Thanks. ಹಾಂ, ಆಡ ತಿಂದು ಲಾಲಿಪಾಪು. ಎಡೆಜಿ ಎಡೆಜಾ ಎಡೆಜಿ ಉಂಡು ಎಡೆ ಉಂಡಾ ಎಡೆಜಿ. ಬಿರಿಯಾನಿ ಬತ್ತನೆ ಎಂಕ್ಲೆಗ್ ಕೂಡ ರೊಟ್ಟಿ ಅವಡು. ಬಪ್ಪು, ಹಾಯ್ ಬಪ್ಪು. ರೊಟ್ಟಿ ಉಂಡು, ಬಿರಿಯಾನಿ ಉಂಡು. ತುರುಕು ರೊಟ್ಟಿ ತಿನ್ಕ. ಹಾಯ್ ಮಪ್ಪುಲ, ಹಾಯ್ ಮಲ್ಪು ಮೂತಲ, ಹಾಯ್ ಮಲ್ಪು. ಆಳು ಚೂರು ಬಿಸಿ ಇಲ್ಲ. ಒಣಸ್ ಪೂರ ಆಂಡಿಂಕಲ್ಲ. ಬಿರಿಯಾನಿ ಇತ್ತಂಡು, ಸುಮಾರು ಐಟಮ್ಸ್ ಇತ್ತಂಡು, ಸುಕ್ಕ ಇತ್ತಂಡು, ಬೊಕ್ಕ ರೊಟ್ಟಿ ಇತ್ತಂಡು. ಇತ್ತ ಫುಲ್ ಒಣಸಾಂಡು. ನಾನು ಚೂರು ರೆಸ್ಟ್ ಮಾಡ್ಕ. ಹಾಯ್ ಬಯ್ಯಾಗ ಕಾಫಿ ಬರೋಂದಿಲ್ಲ. ಚೆತ್ತಿತ್ತ ಚೆತ್ತದಿತ್ತೆಲ್ಲ ಕಿಡಿ ಲೆಕ್ಕದ ಕಾಫಿ ರೆಡಿ ಆದಿತ್ತಲ್ಲ. ಅಂಚ ಅಲ್ಲ ಮೆಗ್ದೆಲ್ಲ ಕಾಫಿ ಬರೋದಿಲ್ಲ. ಸುಮಾರು ತಿಂಡಿ ಕಂತಿತ್ತೇರು. ಚಾಯ್ಸ್ ಓ ಬೋಡೋ ತಿಂದ್ರೆ. ಬಯ್ಯದ ಕಾಫಿ. ನಾನೈತೆ ಇಲ್ಲ ಪಿದಡ್ನು ಗಂಟೆ 4 ಒಂದು ಬರ್ತದೆ. ವಾಸೆಕೆ ವಾಸೆಕೆ ಅಲ್ದೆ ಶಿವಾನಿ ಮುಲ್ತಲ ಶಿವಾನಿ ಅಲ್ಲಿ ಚೆತ್ತಲಕ್ತಿತ್ತ ಇತ್ತಲಕ್ಕೊಂಡ್ ಬರ್ತೀನಿ ಮುಂದಕ್ಕೊಂದು. ಆಯಿಲ್ ಬಡ ಪೆನ್ನದ ಪತ್ತು. ಹಾಂ, ಪಲ್ಲೆ ಯೂಟ್ಯೂಬ್ ಪಲ್ಲೆ. ಯೂಟ್ಯೂಬು, ಯೂಟ್ಯೂಬು, ಯೂಟ್ಯೂಬು.
ಯೂಟ್ಯೂಬು ಯೂಟ್ಯೂಬು ಯೂಟ್ಯೂಬು. ಎಂಕುಲನ ಪಿದಡ್ನಿ, ಎಂಕುಲ ಎಲ್ಲ ಕೂಜಲ್ದ ದಲ್ಪುನಿ. ಎಂಕುಲನ ಪಿದಡ್ನಿ, ಎಂಕುಲು ಇಲ್ಲ ಪೋಪಿನಿ. ಅಂದು ಬರ್ಬನಾ ಇಲ್ಲಾಗ ಅಮ್ಮನ್ ಬುಡ್ದು ರಾತ್ರಿ ಬುಲ್ತಾಡ, ರಾತ್ರಿ ಬುಲ್ಪಾನ ಅಮ್ಮ ಬೋಡೊಂದು ಅಂದ ಬೇಗ ಇಜ್ಜಿ ಓಯ್ ಅಮ್ಮ ಎಂಕುಲು ಪೋಪ, ಎಂಕುಲು ಪಿದಾಡುವ ಪಿದಾಡುವ. ಟಾಟಾ ಬಾಯ್ ಬಾಯ್. ಎಂಕುಲು ಪೋಪ they ಬೊಚ್ಚು. ಬಲ ದೂರ ಬರೋಡು, ದೂರ ಬರೋಡು. ಮಂಜಲ್ಕ್ ಅಂಚ ಬಂದ ಅಂಚಿ ಒಂಚಿ.
ಅಂಚಿ. ಪೋಯ್.
ದೂರ ಪೋಯಿ.
ಅಂಚಿ.
ಅಂಚಿ ಪೋಯಾ? ಇಲ್ಲಾಡ್ ಕುಲ್ಲೆ, ಎಂಕುಲು ಇಲ್ಲ ಪೋಪ.
ಅಯ್ಯ ಪೋಪ.
ಎಂಕುಲು ಇಲ್ಲ ಪೋಪ.
ಪೋಪ.
ಹಾಂ ಪೋಪ.
ಅಂದ.
ಅಂದು ಹಾಂ. ಟಾಟಾ ಟಾಟಾ ಬಾಯ್. ಯೂಟ್ಯೂಬ್ ಅನ್ನೇ.
ಇದಿಪು ಇದಿಪು.
ಈತೆ ಈ ಪೋವಲ್ಲೆ ಕಾಪುನ್.
ಇದಿಪು.
ಯೂಟ್ಯೂಬು.
ಇದಿಪು.
ಹಾಯ್ ಪಲ್ಲೆ. Hi guys, guys, hi guys. ಕಿಸ್ಕೊರಂಜಿ ಎಂಕ್ ಓ ಅಮ್ಮಗೆ ಬಾಯಿ ಪಾರ್ದು ಬರ್ಕ, ಅಮ್ಮ ಬಾಯಿ ಪಾರ್ದು ಬರ್ಕ. ತುಲೆ ಬಾಬುಗು ರಬ್ಬರ್ ಬಂಡಿ ತುಲೆ ಏತು ಪೊರ್ಲಾಂಡು ವಾ ಉಪ್ಪಡು ಏ ಶೋಕ್ ತೋಜುಂಡು ಅತೆ ಮೂಲ್ತುಲೆಗೆ ಬಾಬು. ಬಾಯ್.
ಗೈಸ್, ಎಂಕುಲು
ಬರ್ಪಂಟಿ, ಬಾಯ್ ಬಾಯ್ ಬಾಯ್. ಎಂಕುಲು ಪಿದಾಡಿಯಾ. ಬಾಯ್ ಬಾಯ್ ಬಾಯ್. ಬರ್ಕೊಂಡು ಇಲ್ಲಾಗ ಬಚ್ಚಿ ಬರ್ಕೊಂಡು. ಬಾಯ್ ಬಾಯ್. ಬಲ್ಲ ಪೋಯ್. ಬಾಯ್ ಬಾಯ್ ಬಾಯ್. ಇಲ್ಲಾಗ ಬತ್ತಾ ಬಂದಾಗ ಹ್ಯಾಂಗದಕ್ಕಲ್ನ ಗ್ರೇಪ್ಸ್ ಬಸ್ ಐಸ್ ಕ್ರೀಮ್ ಬಸ್ ಬತ್ತ ಅಂತ ಆಸೆ ಅಂಡ್ ಬೆಲ್ಲ ಕ್ಯಾಂಡಿ ಬೋಡಿತ್ತನ್, ಬೆಲ್ಲ ಕ್ಯಾಂಡಿ ಇತ್ತು ಜೌಲು ಅಂಚ ಒಂದೇನು ಪಸಂದ್ ಬತ್ತ. ಬಲೆ ತಿನ್ಕ.
ಪುಳಿ ಪುಳಿ ಉಂಡು, ಲೈಕ್ ಉಂಡು. ಬೊಕ್ಕ ಕುಡ ರಡ್ಡ್ ಪತ್ತೊಂಬತ್ತೆ ಅವು ಸಿಸ್ಟರ್ಗ್ಲ ಬೊಕ್ಕ ಅಮ್ಮಗ್ಲ. ಲೈಕ್ ಉಂಡು. ಬಿನ್ ಬಲ. <laughs> ಓಕೆ, ಲೈಕ್ ಉಂಡು. ಒಂದು ವ್ಲಾಗ್ ಏನಿಡೆಗೆ ಎಂಡ್ ಮಲ್ತೊಂದುಲ್ಲೆ. ಬಲ ಕುಲ್ದು ಬಲ. ಒಂದು ವಿಡಿಯೋ ತೂಯರತೆ. ಒಂದು ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತನ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಅಂಚನೆ ಕಮೆಂಟ್ ಮಲ್ಪಲೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪರೆ ಮಾತ್ರ ಮದಪೊಡ್ಚಿ. Thank you so much, bye. Next vlog ತಿಕ್ಕುವೇನ. Boy.